ಹಾಂ, ಈಗ ಬಂದ್ರಾ? ಹೇಗಾಯಿತು ಕೆಲಸ ಎಲ್ಲ? ಸ್ನಾನ ಮಾಡಿ ಬನ್ನಿ. ಒಂದೆರಡು ಬಟ್ಟೆ ಇರೋದು ಮಡಚಿ ಊಟಕ್ಕೆ ರೆಡಿ ಮಾಡ್ತೇನೆ, ಆಯಿತಾ? ಹಾಂ, ಮಕ್ಕಳಿಗೆಲ್ಲ ಊಟ ಆಯಿತು, TV ನೋಡ್ತಾ ಇದ್ದಾರಲ್ಲ. ಹಾಂ, ಇದು ತರಕಾರಿ ಎಲ್ಲ ತಂದ್ರಾ? ಹಾಂ, ತರಲಿಲ್ವಾ? ಆಯಿತು, ಅದು ಕುಚ್ಚಲಕ್ಕಿ ಅದು ಸಹ ತರಲಿಲ್ವಾ? ಮಗನದ್ದು ನಾಳೆ ಡ್ರಾಯಿಂಗ್ ಕಾಂಪಿಟಿಷನ್ ಇರೋದು, ಕ್ರೈನ್ಸ್ ಮುಗ್ದಿದೆ ಅಂತ ಹೇಳಿದೆ, ಅದನ್ನಾರು ತಂದಿದ್ದೀರಾ? ಎಂತ ರೀ? ಹಾಂ, ಅಲ್ಲ, ನಾನು ಎಂತ ಮಾಡೋದು ಒಬ್ಬಳೇ ಹೇಳಿ? ನಿಮ್ಮಲ್ಲಿ ಮೊನ್ನೆಯಿಂದಲೇ ಕ್ರೈನ್ಸ್ ತರಲಿಕ್ಕೆ ಹೇಳ್ತಾ ಇದ್ದೇನೆ, ಇವತ್ತು ತರಲಿಕ್ಕೆ ಹೇಳಿದ್ದಲ್ಲ ನಾನು. ನಾಳೆ ಅವನಿಗೆ ಕಾಂಪಿಟೇಷನ್ ಇರುತ್ತೆ, ಅದಕ್ಕೆ ಮೊನ್ನೆಯಿಂದಲೇ ಹೇಳಲಿಕ್ಕೆ ಶುರು ಮಾಡಿದ್ದು. ನೀವು ಹೀಗೆ ಮಾಡ್ತೀರಿ ಅಂತ ನನಗೆ ಗೊತ್ತಿತ್ತು. ನಾನು ತರ್ತೇನೆ ಅಂತ ಹೇಳಿದ್ರೆ ನಿಮಗೆ ಆಗುದಿಲ್ಲ, ಆಫೀಸಿನ ಹತ್ತಿರ ಅಂತ ಹೇಳ್ತೀರಿ, ತರಬಾರ್ದಿತ್ತ ನೋಡ. ನನಗೆ ಗೊತ್ತಿಲ್ಲ, ನಾಳೆ ನೀವೇ ಕರ್ಕೊಂಡು ಹೋಗಿ ಶಾಲೆಗೆ. ಒಂದು ಸುತ್ತು ಹಾಕಬೇಕು ಆ ಕ್ರೈನ್ಸ್ ತರಬೇಕಿದ್ರೆ, ನನ್ನಿಂದ ಸಾಧ್ಯ ಇಲ್ಲ. ತರಕಾರಿ ಕೂಡ ತರಲಿಲ್ಲಲ್ಲ, ನಾಳೆ ನೆಂಟರು ಬರುವಾಗ ನಾನು ಎಂತ ಪದಾರ್ಥ ಮಾಡೋದು? ಬರೀ ಬಟಾಟೆ ಸಾಂಬಾರು ಮಾಡಿ ಹಾಕ್ಲಿಕ್ಕೆ ಆಗ್ತದ? ಅಲ್ಲಿ ಟೊಮೆಟೊ ಕೂಡ ಇಲ್ಲ, ಒಂದು ಟೊಮೆಟೊ ಸಾರು ಮಾಡುವ ಅಂತ ಹೇಳಿ ಎಂತ ಪಲ್ಯ ಮಾಡಬೇಡ, ಸುಮ್ಮನೆ ಸೀದಾ ಸಾರು ಸಾಂಬಾರು ಬಳಸ್ಲಿಕ್ಕೆ ಆಗ್ತದ? ನಾನು ಬಂದ ಹಾಗೆ ಚರೆ ಶುರು ಮಾಡಲಿಲ್ಲ. ಸಾಮಾನು ತಾರದ್ಯಾರು? ಇದು ಪ್ರತಿ ಸಲ ನೀವು ತಾರದೇ ಇರುವುದು, ನನ್ನದು ಬೊಬ್ಬೆ ಆಗದೆ ಇರ್ತದಾಗ ನಾನೆಂತ ಮಾಡುದು? ನನಗೆ ಗೊತ್ತಿಲ್ಲ. ನೆಂಟರಲ್ಲಿ ಹೇಳಿಕ್ಕಾಗ್ತದ ನನ್ನ ಗಂಡ ಸಾಮಾನು ತಂದು ಕೊಡುದಿಲ್ಲ, ಹೇಳಿದಾಗೆ ಹೇಳಿದಾಗೆ ಅವರಿಗೆ ಮರ್ತು ಹೋಗ್ತದೆ ಅಂತ ಹೇಳಿ ನನಗೆ ಹೇಳಲಿಕ್ಕಾಗ್ತದ? ನನಗದು ಗೊತ್ತಿಲ್ಲ. ನೀವು ಬ್ಲಿಂಕಿಟ್ ಆದರೂ ಮಾಡಿ, ಫ್ಲಿಪ್ಕಾರ್ಟಲ್ಲಿ ಆದರೂ ತರಿಸಿ, ಅದು ಯಾವುದು ಬೇಗ ಬರುವುದಿಲ್ಲ. ಹಾಗೆ ಬರುದಿದ್ರೆ ನಾನೇ ತರಿಸ್ತಿರ್ಲಿಲ್ವಾ? ನಿಮ್ಮ ಹತ್ರ ಹೇಳ್ತಿದ್ನಾ? ನನಗೆ ಗೊತ್ತಿಲ್ಲ, ಅದು ಯಾವುದು ಫ್ರೆಶ್ ಇರುವುದಿಲ್ಲ. ನನಗೆ ಗೊತ್ತಿಲ್ಲ, ನೀವೆಂತ ಬೇಕಾದರೂ ಮಾಡಿ, ನನಗೆ ಗೊತ್ತಿಲ್ಲ. ನಾಡಿದ್ದು ನನ್ನ ದೊಡ್ಡಮ್ಮನ ಮಗಳ ಮದುವೆಗೆ ಹೋಗ್ಲಿಕ್ಕೆ ಉಂಟು ಅಂತ ಹೇಳಿದ್ದಾನೆ. ಸೀರೆ ಐರನ್ ಮಾಡಲಿಕ್ಕೆ ಕೊಟ್ಟದ್ದು, ಅದು ಸಹ ತರಲಿಕ್ಕೆ ನೆನಪಾಗಲಿಲ್ಲ. ಅದರ ಚಾರ ಇಲ್ಲ, ನಾಡಿದ್ದು ಅಂತಾಯ್ತು. ಎಷ್ಟು ಸಲ ನಾನು ಹೇಳುದು ನೋಡ, ನನಗೆ ಸಹ ಬೊಡೆಯುವುದಿಲ್ಲ. ಇಡೀ ದಿವಸ ಕತ್ತೆ ದುಡ್ದಾಗೆ ಮನೆಯಲ್ಲಿ ದುಡಿತೇನೆ. ಬೆಳಿಗ್ಗೆ ಎದ್ದಾಗಿನಿಂದ ಒಂದು ಹೊತ್ತು ಕೂತ್ಕೊಳ್ಳುವುದಿಲ್ಲ. ಕೂತ್ಕೊಂಡು ಬಟ್ಟೆ ಮಡಿಸುದಲ್ಲ ಅಂತ ಹೇಳಿ ನಿಮಗೆ ತಮಾಷೆ ಒಂದು ಮುಗಿಯುವುದಿಲ್ಲ. ಹೌದು, ಆಗ ಒಂದು ಕೂತ್ಕೊಳ್ಳಿಕ್ಕೆ ಹೌದು, ಆಗ ಕೈ ಕೆಲಸ ಮಾಡ್ತಾ ಇರ್ತದಲ್ಲ. ನನಗೆ ಗೊತ್ತಿಲ್ಲ. ತಲೆನೋವು ಆಗ್ತಿದ್ರೆ ನಾನು ಸಾಮಾನು ತಾರದ್ದು ಯಾರು? ನನಗದು ಗೊತ್ತಿಲ್ಲ. ಅಲ್ಲಿ ಗೀಸರ್ದು ಪೈಪ್ ಒಟ್ಟಾಗಿದೆ, ಅದನ್ನು ಹೇಳಿ ಎಷ್ಟು ಸಮಯ ಆಯಿತು ರಿಪೇರಿ ಮಾಡದೆ? ನನಗೆ ಗೊತ್ತಿಲ್ಲ, ಅಂತ ಬೇಕಿದ್ರು ಮಾಡಿ. ನಿಮಗೆ ಊಟ ನಾನು ಹಾಕ್ತೇನೆ, ನಾನು ಯಾವತ್ತೂ ತಪ್ಪಿ ನಡೆಯುವುದಿಲ್ಲ. ನೀವು ಸ್ನಾನ ಮಾಡಿ ಬನ್ನಿ, ನಾನು ಇದನ್ನು ಗಾಡ್ರೇಜಿಗೆ ಸೇರಿಸಿಟ್ಟು ನಿಮಗೆ ಊಟಕ್ಕೆ ರೆಡಿ ಮಾಡ್ತೇನೆ. ಬೇಕಿದ್ರೆ ಬನ್ನಿ, ಸಾಮಾನು ತರದಿದ್ರೆ ಅಷ್ಟೇ ಹೋಯಿತು.